ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವಜನರಿಗೂ, ಪ್ರಿಯರಿಗೂ, ಆತ್ಮೀಯರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವಜನರೇ, ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳುವ ಕೀರ್ತನೆ 37 ವಚನ 31 ವಾಕ್ಯ ಹೀಗೆ ಹೇಳ್ತದೆ: ದೇವರ ಧರ್ಮೋಪದೇಶವು ಅವನ ಹೃದಯದಲ್ಲಿರುವುದು, ಅವನು ಜಾರುವುದೇ ಇಲ್ಲ. ಆಮೇನ್. ನೋಡಿ, ದೇವರ ವಾಕ್ಯ, ದೇವರ ಮಾತು ಅಥವಾ ದೇವರ ಧರ್ಮೋಪದೇಶ ಅಂದ್ರೆ ಈ ಸತ್ಯವೇದದಲ್ಲಿ ಇರುವಂತ ವಾಕ್ಯಗಳು ನಮ್ಮ ಹೃದಯದಲ್ಲಿ ಇರುವುದರಿಂದ ಅದೇನಾಗಲ್ಲ, ನಾವು ಜಾರುವುದಿಲ್ಲ ಎಂಬುದಾಗಿ ಭಕ್ತನಾದಂಥ ದಾವೀದನು ಇಲ್ಲಿ ಹೇಳುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯ ನಮ್ಮ ಹೃದಯಗಳಲ್ಲಿ ಇರಬೇಕು ಎಂಬುದಾಗಿ ಇಲ್ಲಿ ದಾವೀದನು ವ್ಯಕ್ತಪಡಿಸುತ್ತಿದ್ದಾನೆ. ದಾವೀದನು ಹೇಳುವಂತ ಒಂದು ವಿಷಯವಾಗಿದೆ. ಹಾಗೆ ದೇವರ ವಾಕ್ಯ ನಮ್ಮೊಳಗಿದ್ರೆ ಅವನು ಖಂಡಿತವಾಗಿ ಅವನು ಜಾರಲ್ಲ, ಅಥವಾ ಬಿದ್ದು ಹೋಗಲ್ಲ, ಅಥವಾ ಹಿಂಜರಿದು ಹೋಗಲ್ಲ, ಇಲ್ಲ ನಾಶವಾಗಿ ಹೋಗಲ್ಲ. ಅವನು ಆಶೀರ್ವದಿಸಲ್ಪಡ್ತಾನೆ ಅಥವಾ ಕ್ರಿಸ್ತೇಸುವಿನಲ್ಲಿ ಅವನು ದೃಢವಾಗಿ ನಿಲ್ಲುತ್ತಾನೆ ಎಂಬುದಾಗಿ ನಾವು ನೋಡ್ತೀವಿ. ದೇವರ ವಾಕ್ಯದಲ್ಲಿ ನಾವು ಇರುವಾಗ ನಾವು ಬಿದ್ದು ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ ಎಂಬುದಾಗಿ ದಾವೀದನು ಹೇಳ್ತಾನೆ. ಆದುದರಿಂದ ದೇವರ ವಾಕ್ಯ ಹೇಳುವಂಥದ್ದು ಏನಂತ ಹೇಳಿದ್ರೆ, ಧರ್ಮೋಪದೇಶ ಕಾಂಡ 6ನೇ ಅಧ್ಯಾಯ 6ನೇ ವಚನಗಳನ್ನ ನಾವು ಓದಬೇಕಾದ್ರೆ, ಈ ನನ್ನ ಮಾತುಗಳು ಹೃದಯದಲ್ಲಿರ್ಬೇಕೆಂಬುದಾಗಿ ಅಲ್ಲಿ ವಾಕ್ಯ ಹೇಳ್ತದೆ. ಎಲ್ಲಿರ್ಬೇಕು? ಹೃದಯದಲ್ಲಿರ್ಬೇಕು. ನಮ್ಮ ಹೃದಯಗಳಲ್ಲಿ ಆ ವಾಕ್ಯ ಇರಬೇಕು. ಹಾಗಿದ್ದಾಗ ಮಾತ್ರ ಅದು ನಮ್ಮನ್ನ ರಕ್ಷಿಸುವಂತದ್ದಾಗಿದೆ. ಅದೇ ಧರ್ಮೋಪದೇಶ ಕಾಂಡ 11ನೇ ಅಧ್ಯಾಯ 18ನೇ ವಚನಕ್ಕೆ ಬರಬೇಕಾದ್ರೆ, ಆ ದೇವರ ವಾಕ್ಯ ಅಥವಾ ಮಾತು, ಧರ್ಮೋಪದೇಶ ನಮ್ಮ ಮನಸ್ಸಿನೊಳಗಿರ್ಬೇಕೆಂಬುದಾಗಿ ಅಲ್ಲಿ ಹೇಳ್ತದೆ. ಒಂದು ಹೃದಯದಲ್ಲಿರ್ಬೇಕು, ಎರಡನೇದಾಗಿ ಮನಸ್ಸಿನಲ್ಲಿರ್ಬೇಕು. ಮಾತ್ರವಲ್ಲ, ಜ್ಞಾನೋಕ್ತಿ 6:21 ಹೇಳ್ತದೆ, ಅದನ್ನು ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಹೃದಯಕ್ಕೆ ಬಂಧಿಸಿಕೊಳ್ಬೇಕು. ಅಂದ್ರೆ ಬಂಧಿಸೋದಂತಂದ್ರೆ ಆ ವಾಕ್ಯ ಹೋಗದಂತೆ ಅಥವಾ ವಾಕ್ಯ ಮರೆತೋಗದಂತೆ ಅದನ್ನು ಬಂಧಿಸಬೇಕೆಂಬುದಾಗಿ ನಾವು ನೋಡ್ತಾ ಇದ್ದೀವಿ.
ಅದೇ ರೀತಿಯಾಗಿ ಯೆರೆಮೀಯನ ಪ್ರವಾದನೆಗಂತ 31ನೇ ಅಧ್ಯಾಯಕ್ಕೆ ನಮ್ಮ ಬೈಬಲ್ ಅನ್ನ ತಿರುಸುವಾಗ, 31ನೇ ಅಧ್ಯಾಯಕ್ಕೆ ನಮ್ಮ ಬೈಬಲ್ ಅನ್ನ ತಿರುಸುವಾಗ ಅಲ್ಲಿ 33ನೇ ವಚನವನ್ನ ನಾವು ಓದ್ತೀವಿ. ಪ್ರಿಯ ದೇವರ ಮಕ್ಕಳೇ, 33ನೇ ವಚನವನ್ನ ನಾವಲ್ಲಿ ಓದುವಾಗ, ಅಲ್ಲಿ 31ನೇ ಅಧ್ಯಾಯ 33ನೇ ವಚನವನ್ನ ನಾವು ಓದುವಾಗ ಪ್ರಿಯ ದೇವರ ಮಕ್ಕಳಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಯೆಹೋವನು ಇಂತೆನ್ನುತ್ತಾನೆ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು, ನನ್ನ ಧರ್ಮೋಪದೇಶವು ಅವರ ಅಂತರಂಗದಲ್ಲಿಡುವೆನು, ಅವರ ಹೃದಯದೊಳಗೆ ಅದನ್ನು ಬರೆಯುವೆನು, ನಾನು ಅವರಿಗೆ ದೇವರಾಗಿರುವನು, ಅವರು ನನಗೆ ಪ್ರಜೆಗಳಾಗಿರುವರು. ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಹೇಳ್ತದೆ, ಆ ದಿನಗಳಲ್ಲಿ ಇಸ್ರಾಯೇಲ್ ಜನಾಂಗಗಳಲ್ಲಿ ಒಡಂಬಡಿಕೆ ಮಾಡ್ಕೊಳ್ತೀನಿ, ಒಪ್ಪಂದ ಮಾಡ್ಕೊಳ್ತೀನಿ. ಅದನ್ನ ನಾನೇನ್ ಮಾಡ್ತೀನಿ ಅಂತಂದ್ರೆ ಅವರ ಅಂತರಿಂದ್ರಿಯದಲ್ಲಿ ಇಡ್ತೇನೆ, ಅಂತರಂಗದಲ್ಲಿ ಇಡ್ತೇನೆ, ಅದನ್ನ ಅವರ ಹೃದಯಗಳ ಮೇಲೆ ಬರಿತೀನಿ ಎಂಬುದಾಗಿ ಇಲ್ಲಿ ಹೇಳ್ತದೇನೆ. ಖಂಡಿತವಾಗಿ ದೇವರ ವಾಕ್ಯ ನಮ್ಮ ಹೃದಯದೊಳಗೆ ಇರಬೇಕು, ನಮ್ಮ ಅಂತರಂಗದಲ್ಲಿ ಇರಬೇಕು. ಆದ್ರಿಂದ ಜ್ಞಾನೋಕ್ತಿ 26ನೇ 21ನೇ ವಚನ ಹೇಳ್ತದೆ, ಅದನ್ನ ಖಂಡಿತವಾಗಿ ನಮ್ಮ ಹೃದಯದಲ್ಲಿ ಬಂಧಿಸಬೇಕು. 7ನೇ ಅಧ್ಯಾಯ ಜ್ಞಾನೋಕ್ತಿ 7ನೇ ಅಧ್ಯಾಯ 3ನೇ ವಚನ ಹೇಳ್ತದೆ, ನಮ್ಮ ಹೃದಯದ ಹಲಿಗೆ ಮೇಲೆ ಬರಿಬೇಕಂತ. ನಮ್ಮ ಹೃದಯದ ಹಲಿಗೆ, ನಾವು ಅನೇಕ ಪುಸ್ತಕಗಳನ್ನ ನಾವು ಬರಿತೀವಿ, ಬೋರ್ಡ್ ಮೇಲೆ ಬರಿತೀವಿ ಅಲ್ವಾ, ಹಲಿಗೆಗಳ ಮೇಲೆ ಬರಿತೀವಿ, ಕಲ್ಲಿನ ಮೇಲೆ ಬರಿತೀವಿ, ಎಲ್ಲೆಲ್ಲೋ ಬರಿತೀವಿ. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ಆ ದೇವ್ರ ವಾಕ್ಯನ ಅಲ್ಲಿ ಇಲ್ಲಿ ಬರೆಯೋದಕ್ಕಿಂತ ನಮ್ಮ ಹೃದಯದ ಹಲಿಗೆ ಮೇಲೆ ಬರಿಬೇಕು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯ ದೇವ ಜನರೇ. ಅದೇ ರೀತಿಯಾಗಿ ಖಂಡಿತವಾಗಿ ಈ ವಾಕ್ಯಗಳು ನಮ್ಮ ಹೃದಯಗಳಲ್ಲಿ ಇರಬೇಕಂದ್ರೆ ನಾವೇನ್ ಮಾಡ್ಬೇಕು ಅಂತ ಹೇಳುವಾಗ, ನಾವು ಫಸ್ಟ್ ಆ ವಾಕ್ಯಗಳು ನಮ್ಮ ಹೃದಯಗಳಲ್ಲಿ ಇರ್ಬೇಕಂದ್ರೆ, ನಮ್ಮ ಅಂತರಿಂದ್ರಿಯಗಳಲ್ಲಿ ಇರ್ಬೇಕಂದ್ರೆ, ನಮ್ಮ ಮನಸ್ಸಿನೊಳಗೆ ಇರ್ಬೇಕಂದ್ರೆ, ಅವುಗಳನ್ನ ನಾವು ಬಂಧಿಸ್ಬೇಕಂದ್ರೆ ಹೃದಯದಲ್ಲಿ ಫಸ್ಟ್ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ವಾಕ್ಯವನ್ನ ಓದುವವರಾಗಿರ್ಬೇಕು, ಬೈಬಲ್ ಅನ್ನ ಓದುವವರಾಗಿರ್ಬೇಕು, ಬೈಬಲ್ ಅನ್ನ ಚೆನ್ನಾಗಿ ಓದುವವರಾಗಿರ್ಬೇಕು. ಕ್ರಮಾನುವಾಗಿ ನಾವು ಓದುವಂತ ವ್ಯಕ್ತಿಗಳ, ದಿನನಿತ್ಯ ನಾವು ಓದುವಂತ ವ್ಯಕ್ತಿಗಳಾಗಬೇಕು. ದೇವರ ವಾಕ್ಯವನ್ನ ನಾವು ಓದುವವರಾಗಿರ್ಬೇಕು ಫಸ್ಟು. ಎರಡನೇದಾಗಿ ನಾವು ಆ ವಾಕ್ಯವನ್ನ ಧ್ಯಾನಿಸುವಂತವರ ವ್ಯಕ್ತಿಗಳಾಗಬೇಕು. ಬರೀ ಓದ್ಕೊಂಡು ಹೋಗ್ತೀವಿ, ಆದ್ರೆ ಓದೋಕ್ಕಿಂತ ಅದು ವಾಕ್ಯ ಏನ್ ಹೇಳ್ತದೆ, ಯಾವಾಗ ಹೇಳ್ತದೆ, ಏನಕ್ಕಾಗಿ ಹೇಳ್ತದೆ, ಇದರಿಂದ ನನಗೇನು ಲಾಭ, ದೇವ್ರು ಏನು ಆಶೀರ್ವಾದ ಇಟ್ಟಿದ್ದಾನೆ, ನಾನೇನ್ ಮಾಡ್ಬೇಕು, ಈ ರೀತಿಯಾಗಿ ಅದನ್ನ ಧ್ಯಾನ ಮಾಡ್ತಾ ಧ್ಯಾನ ಮಾಡ್ತಾ ಯಾಕೆ, ಯಾರಿಗೆ, ಯಾವಾಗ, ಎಲ್ಲಿ ಅನ್ನಂಥ ವಿಚಾರಗಳನ್ನ ನಾವು ಪ್ರಶ್ನಾರ್ಥಕವಾಗಿ ಮಾಡಿ ಮಾಡಿ ಓದುವಾಗ ಅದು ಧ್ಯಾನ ಮಾಡ್ತೀವಿ. ಧ್ಯಾನ ಮಾಡುವಾಗ ಹಲವಾರು ವಿಷಯಗಳು ನಮಗೇನಾಗ್ತದೆ, ಆ ವಾಕ್ಯದ ಮುಖಾಂತರವಾಗಿ ನಮಗೆ ದೊರೆಯುತ್ತದೆ. ಅದರಿಂದನೇ ಕೀರ್ತನೆ 1ನೇ ಅಧ್ಯಾಯ 2ನೇ ವಚನ ಹೇಳ್ತದೆ, ದೇವರ ವಾಕ್ಯವನ್ನು ಹಗಲು ಇರುಳು ಅದನ್ನು ಧ್ಯಾನಿಸ್ತಿರುವ ನಮ್ಮನ್ನು ಎಷ್ಟೋ ಧನ್ಯನು ಅಂತ ನೋಡಿ, ಧನ್ಯನು, ಆಶೀರ್ವಾದದ ಕಡೆಗೆ ನಡೆಸ್ತದೆ ವಾಕ್ಯ ಧ್ಯಾನಿಸುವಾಗ. ಮಾತ್ರವಲ್ಲ, ವಾಕ್ಯವನ್ನ ನಾವು ಕೇಳುವವರಾಗಿರ್ಬೇಕು. ಯಾವಾಗಲೂ ವಾಕ್ಯವನ್ನ ನಾವು ಕೇಳುವವರಾಗಿರ್ಬೇಕು. ನಾವು ಅವಿದ್ಯಾವಂತರಾಗಿರ್ಬೋದು, ಓದಕ್ ಬರ್ದಿರ್ಬೋದು, ಆದ್ರೆ ದೇವ್ರ ವಾಕ್ಯವನ್ನು ನಾವು ಕೇಳುವವರಾಗಿರ್ಬೇಕು. ಮಾತ್ರವಲ್ಲ, ಆ ವಾಕ್ಯವನ್ನು ಕೈಗೊಂಡು ನಡೆಯುವವರಾಗಿರಬೇಕು. ಆಗ ನಮ್ಮ ಹೃದಯಗಳಲ್ಲಿ ಆ ವಾಕ್ಯ ನೆಲೆಯಾಗಿರ್ತದೆ. ಆದ್ರಿಂದಲೇ ಪ್ರಕಟಣೆ 1ನೇ ಅಧ್ಯಾಯ 3ನೇ ವಚನದ ವಾಕ್ಯವನ್ನು, ದೇವರ ವಾಕ್ಯವನ್ನು, ಈ ಪ್ರವಾದನ ವಾಕ್ಯವನ್ನು ಕೇಳುವವನು, ಓದುವವನು, ಕೇಳುವವನು, ಅದರ ಪ್ರಕಾರ ನಡೆಯುವವನು ಧನ್ಯನು ಎಂಬುದಾಗಿ ಹೇಳ್ತದೆ ಪ್ರಿಯ ದೇವರ ಮಕ್ಕಳು. ಆದದರಿಂದ ಹೀಗೆ ನಾವು ಮಾಡುವಾಗ ಆ ವಾಕ್ಯ ನಮ್ಮ ಹೃದಯಗಳಲ್ಲಿ ಇರ್ತದೆ. ಆ ವಾಕ್ಯ ಹೃದಯಗಳಲ್ಲಿ ಬಂತಂತ ಹೇಳಿದ್ರೆ ದೇವರ ವಾಕ್ಯ ಹೇಳ್ತದೆ, ನಾವು ಜಾರುವುದೇ ಇಲ್ಲ ಎಂಬುದಾಗಿ. ಈ 37ನೇ ಕೀರ್ತನೆ 31ನೇ ವಚನಗಳಲ್ಲಿ ಹೇಳುವ ಪ್ರಕಾರ ಆ ದೇವರ ಧರ್ಮೋಪದೇಶ ನಮ್ಮ ಹೃದಯಗಳಲ್ಲಿ ಇರುವಾಗ ಇರುವುದು ಅದು ಜಾರುವುದೇ ಇಲ್ಲ, ಅಥವಾ ನಾವು ಬಿದ್ದು ಹೋಗೋದಿಲ್ಲ ಎಂಬುದಾಗಿ. ಖಂಡಿತ ಪ್ರಿಯ ದೇವರ ಮಕ್ಕಳೇ, ನಮಗೆ ಅನೇಕ ಸಾರಿ ಕೆಲವು ದಿನಗಳ ವರ್ಷಗಳ ಹಿಂದುಗಡೆ ನಾನು ಸೇವೆಗೆ ಇದ್ದಾಗ ಸೇವೆಯಲ್ಲಿ ನನಗೆ ತಡೆ ಬಂತು, ಏನೋ ಅನ್ಯ ಜನಗಳಿಂದ ಬಂತು. ಸಡನ್ಲಿ ನಾನೊಂದು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ನಿಂತಾಗ ಒಬ್ಬ ವ್ಯಕ್ತಿ ಹೇಳ್ದ, ಹತ್ರಕ್ಕೆ ಬಂದು ಕರೆದು, ಏನೋ ನೀವು ಮತಾಂತರ ಮಾಡ್ತೀರಂತಲ್ಲ, ಏನು ನೀವು ಏನೋ ಜನಗಳನ್ನ ಏನೋ ಕೊಟ್ಟು ಏನು ಕ್ರೈಸ್ತ ಧರ್ಮಕ್ಕೆ ಸೇರಿಸ್ಕೊಳ್ತೀರಂತಲ್ಲ, ನಮ್ಮ ಒಂದು 4 ಕುಟುಂಬ ಇದ್ದಾವೆ, ನೀವು ಸ್ವಲ್ಪ ಹಕ್ಕಿಗಳು ಕೊಟ್ಟರೆ ನಾವು ಬಂದು ಸೇರ್ಕೊಳ್ತೀವಿ ಅಂತ ಅವ್ರು ಹೇಳುವಂತ ಒಂದು ವಿಚಾರ. ನಾನು ಹಾಗೆ ಹೇಳ್ದೆ, ನಾನು ಆ ರೀತಿಯಾಗಿ ಮಾಡೋದಾದ್ರೆ ನಾನು ಯಾಕೆ ಆಟೋಕ್ಕೋ ಬಸ್ಸಿಗೋ ನಾನು ಕಾದ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ನಿಂತು, ನಾವು ಕಾರಲ್ಲೋ ಒಂದು ಪ್ಲೈನಲ್ಲೋ ನಾನು ಓಡಾಡ್ತಿದ್ದೆ, ನಾವು ಅದಕ್ಕೆ ಮಾಡಕ್ ಬಂದಿಲ್ಲ, ನಾವು ಆ ಥರ ಮಾಡಲ್ಲ ಅಂತಂದಾಗ ಅವ್ನು ಏನ್ ಮಾಡ್ದ ಅಂತ ಹೇಳಿದ್ರೆ, ಸಡನ್ಲಿ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ನನ್ನನ್ನು ಹೊಡೆದು ಬಿಟ್ಟ. ಹೊಡೆದು ಅವಶ್ಯ ಶಬ್ದಗಳಿಂದ, ಕೆಟ್ಟ ಕೆಟ್ಟ ಮಾತುಗಳಿಂದ ಅವನು ನನ್ನನ್ನು ಬೈದ. ಮಾತ್ರ ನನ್ಗೆ ಹೇಳ್ದ, ನೀನ್ ಇನ್ನೊಂದ್ಸರಿ ಕಾಣಿಸ್ಕೊಂಡ್ಬಿಟ್ಟಂದ್ರೆ ನಿನ್ನ ಕಾಲುಗಳನ್ನ ಕಟ್ಟು ಮಾಡಿ ನಿನಗೆ ಪೆಟ್ರೋಲ್ ಹಾಕಿ ಸುಟ್ಟು ಬಿಡ್ತೀನಿ ಅಂತ ಹೇಳ್ದ. ಬಹಳ ದುಃಖ ಆಯ್ತು. ದೇವ್ರ ಮುಂದೆ ಬಂದೆ, ನಾನೇನ್ ತಪ್ಪು ಮಾಡಿದೆ, ನಾನೇನ್ ಮಾಡಿದೆ, ನಿನ್ನ ಸೇವೆ ಮಾಡಕ್ ತಾನೇ ನಾ ಬಂದೆ, ನಿನ್ನ ರಾಜ್ಯವನ್ನ ಕಟ್ಲಿಕ್ಕೆ ತಾನೇ ಬಂದೆ, ನಾನು ಒಳ್ಳೇದಕ್ಕಾಗಿ ಸಮಾಜದಲ್ಲಿ ಬಂದಲ್ಲ, ನಿನ್ನ ಸೇವೆ ಮಾಡ್ಲಿಕ್ಕೆ ಬಂದಲ್ಲ, ನಾನೇನ್ ತಪ್ಪು ಮಾಡಿದಂತ ಅವನು ಹೊಡೆದ, ಈ ರೀತಿ ಮಾಡ್ದ ಎಂಬುದಾಗಿ ತುಂಬಾ ದುಃಖ ಆಯ್ತು. ಅವತ್ತು ನಾನು ಅಂದ್ಕೊಂಡೆ, ನಾನು ದೇವರನ್ನ ನಂಬದೇ ಬೇಡ, ಸೇವೆ ಮಾಡೋದೇ ಬೇಡ, ನಾನು ಸೇವೆಗೆ ಹೋಗೋದೇ ಬೇಡ, ಬಿಟ್ಬಿಟ್ಟು ನಾನು ಊರಿಗೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡಿರ್ಬೇಕೆಂಬುದಾಗಿ ನಾನು ತೀರ್ಮಾನ ಮಾಡ್ಕೊಂಡೆ. ಪ್ರಿಯ ದೇವ್ರ ಮಕ್ಕಳೇ, ಈ ರೀತಿ ತೀರ್ಮಾನ ಮಾಡ್ಕೊಳ್ಳುವಾಗ ದೇವ್ರ ವಾಕ್ಯ ನನ್ನೊಂದಿಗೆ ಮಾತನಾಡಿತು. ದೇವ್ರ ವಾಕ್ಯ ಏನಾಯ್ತು? ನನ್ನೊಂದಿಗೆ ಮಾತನಾಡ್ತು. ಕೀರ್ತನೆಯಲ್ಲಿ ನಾವು ನೋಡ್ತಿದ್ದೀವಿ, ಆ ಕೀರ್ತನೆ 31ನೇ ಕೀರ್ತನೆ 15ನೇ ವಚನ ನನ್ನೊಂದಿಗೆ ಮಾತನಾಡ್ತೇನೆ. ಏನಂತಂದ್ರೆ, ನನ್ನ ಆಯುಷ್ಯವು ನಿನ್ನ ಕೈಯಲ್ಲಿದೆ ಎಂಬುದಾಗಿ, ಹಿಂದಟ್ಟುವ ಶತ್ರುಗಳಿಗಿಂದ ನನ್ನನ್ನ ತಪ್ಪಿಸಿ ಕಾಪಾಡಿದೆ. ನೋಡಿ, ಈ ವಾಕ್ಯ ನನಗೊಂದಿಗೆ ಮಾತನಾಡ್ತು. ನನಗೆ ವಾಕ್ಯ ನನ್ನೊಳಗಿದ್ದ ಕಾರಣವಾಗಿ ಆ ವಾಕ್ಯ ನನ್ನನ್ನು ಮಾತಾಡಿ ನನ್ನನ್ನು ಸಂತೈಸಿತು. ಆ ವಾಕ್ಯ ನನ್ನನ್ನು ಆಧೈರ್ಯಪಡಿಸು, ಆ ವಾಕ್ಯ ನನ್ನನ್ನು ಬಲಪಡಿಸು, ಆ ವಾಕ್ಯ ನನ್ನನ್ನು ತಿರುಗಿ ನಂಬಿಕೆಯಲ್ಲಿ ದೃಢಪಡಿಸು, ತಿರುಗಿ ದೇವರಲ್ಲಿ ಭರವಸೆ ಇಡುವಂತೆ ಮಾಡ್ತು. ಯಾವಾಗ ಆ ವಾಕ್ಯ ನನ್ನೊಂದಿಗೆ ಮಾತನಾಡ್ತೋ ಆಗ ನನಗೆ ಧೈರ್ಯ ಬಂತೋ, ಅವನು ಕೊಚ್ಚ ಹಾಕಿದ್ರು ಸಹ ನನ್ನ ಪ್ರಾಣ ತೆಗೆಯಕ್ಕಾಗೋದಿಲ್ಲ, ಯಾಕಂದ್ರೆ ನನ್ನ ಆಯುಷ್ಯ ಯಾರ ಕೈಯಲ್ಲಿದೆ? ದೇವ್ರ ಕೈಯಲ್ಲಿದೆ, ಶತ್ರುಗಳ ಕೈಯಲ್ಲಿಲ್ಲ ಎಂಬುದಾಗಿ ಆ ಒಂದು ನಂಬಿಕೆ ನನ್ನೊಳಗೆ ಬಂತು. ಆದ್ದರಿಂದ ಪ್ರಿಯ ದೇವ್ರ ಮಕ್ಕಳೇ, ದೇವ್ರ ವಾಕ್ಯ ನಿಮ್ಮ ಹೃದಯಗಳಲ್ಲಿ ಇರುವಾಗ, ನಿಮ್ಮ ಮನಸ್ಸುಗಳಲ್ಲಿ ಇರುವಾಗ, ನಿಮ್ಮ ಅಂತರಂದ್ರಿಯದಲ್ಲಿ ಇರುವಾಗ, ಅದನ್ನ ದೇವರ ವಾಕ್ಯವನ್ನ ನಿಮ್ಮ ಹೃದಯಗಳಲ್ಲಿ ಬಂಧಿಸಿಕೊಳ್ಳುವಾಗ ಖಂಡಿತವಾಗಿ ನಾವೇನುವುದಿಲ್ಲ, ಜಾರುವುದಿಲ್ಲ, ಬಿದ್ದೋಗಲ್ಲ, ಹಿಂಜರಿದು ಹೋಗಲ್ಲ. ಯಾವನೊಬ್ಬನು ಅವಾಜ್ ಹಾಕಿದ್ರೆ, ಇಲ್ಲ ಯಾವನೊಬ್ಬನು ನಮ್ಮ ಬಗ್ಗೆ ಮಾತನಾಡಿದ್ರೆ, ಇಲ್ಲ ಏಳ್ಸಿದ್ರೆ, ಎಲ್ಲ ಕೊರತೆಗಳು ಬಂದಾಗ, ಕಷ್ಟಗಳು ಬಂದಾಗ, ರೋಗಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ಹೋರಾಟಗಳು ಬಂದಾಗ, ಶೋಧನೆಗಳು ಬಂದಾಗ, ದೇವ್ರ ವಾಕ್ಯ ನಮ್ಮೊಳಗೆ ಇಲ್ಲದೆ ಇರುವಾಗ ನಾವು ಬಿದ್ದು ಹೋಗ್ಬಿಡ್ತೀವಿ, ಹಿಂಜರಿದು ಹೋಗ್ಬಿಡ್ತೀವಿ, ದೇವರನ್ನು ತೊರೆದು ಬಿಡ್ತೀವಿ, ದೇವರಿಗೆ ವಿರುದ್ಧವಾಗಿ ಜೀವಿಸ್ಬಿಡ್ತೀವಿ, ತಿರುಗಿ ಹಿಂತಿರುಗಿ ಅನ್ಯ ವಿಚಾರಗಳಲ್ಲಿ ನಾವು ಹೋಗ್ಬಿಡ್ತೀವಿ. ಆದ್ರೆ ದೇವರ ವಾಕ್ಯ ನಿನ್ನೊಳಗೆ ಇತ್ತಂತ ಹೇಳಿದ್ರೆ ಖಂಡಿತವಾಗಿ ನಿನ್ನನ್ನು ಕಾಪಾಡುತ್ತೆ. ಏನೇ ಸಮಸ್ಯೆಗಳು ಬಂದ್ರು ನೀನ್ ಯಾವುದೇ ಕಾರಣಕ್ಕೆ ಹಿಂಜರಿದು ಹೋಗಲ್ಲ. ನೀನ್ ಕರ್ತನಿಗಾಗಿ ನಿಲ್ತಿ, ದೇವರಿಗಾಗಿ ನಿಲ್ತಿ, ಯೇಸು ಸ್ವಾಮಿಗಾಗಿ ನಿಲ್ತಿ. ನಿನ್ನ ಕಣ್ಣು ಈ ಲೋಕವನ್ನ, ಸಮಸ್ಯೆಗಳನ್ನ, ಕಷ್ಟಗಳೆಲ್ಲ ನೋಡದಂಥದ್ದು ದೇವರನ್ನ ನೋಡ್ತದೆ. ದೇವರ ವಾಕ್ಯ ನಿನ್ನಲ್ಲಿರುವುದಾದ್ರೆ ಪೌಲನು ಹೇಳ್ತಾನೆ ಆ ರೋಮ 8ರಲ್ಲಿ, ನೀನ್ ಕ್ರಿಸ್ತನ ಪ್ರೀತಿಯಿಂದ ನನ್ನನ್ನು ಅಗಲಿಸುವಂಥದ್ದು ಯಾವುದು ಎಂಬುದಕ್ಕೆ ಕೇಳ್ತಾನೆ. ಖಂಡಿತ ಯಾವುದಿಲ್ಲ ಪ್ರಿಯ ದೇವರ ಮಕ್ಕಳೇ. ಆ ವಾಕ್ಯವೇ ಯೇಸು ಆಗಿದ್ದಾನೆ. ಆ ಯೇಸು ನಿನ್ನೊಂದಿಗಿರ್ಬೇಕು. ಯೇಸುವಿನ ಜೊತೆಗೆ ನೀವಿರುವಾಗ ಖಂಡಿತವಾಗಿ ದೇವರು ನಿಮ್ಮ ಕಾಲುಗಳನ್ನ ಜಾರದಂತೆ, ನೀವು ಬಿದ್ದು ಹೋಗದಂತೆ, ಹಿಂಜರಿದು ಹೋಗದಂತೆ, ಭಯ ಹಿಡಿದು ದೇವರನ್ನು ದೂಷಿಸದಂತೆ ಆ ವಾಕ್ಯ ನಿಮ್ಮನ್ನ ಕಾಪಾಡ್ತೇವೆ. ಆದ್ರಿಂದ ಈ ವಾಕ್ಯವನ್ನು ಕೇಳುವಂತ ಪ್ರಿಯರೇ, ವೀಕ್ಷಕರೇ, ದೇವಜನರೇ, ಈ ರೀತಿಯಾಗಿ ನೀವು ಬಲಹೀನರಾಗಿ ಹೋಗಿದ್ದೀರಾ. ಆದ್ರೆ ಇವತ್ತು ನೀವು ಎಚ್ಚೆತ್ತುಕೊಳ್ಳಿ. ದೇವರ ವಾಕ್ಯವನ್ನು ಓದಬೇಕು, ದೇವರ ವಾಕ್ಯವನ್ನು ಧ್ಯಾನಿಸಬೇಕು, ದೇವರ ವಾಕ್ಯವನ್ನ ಕೇಳಬೇಕು, ದೇವರ ವಾಕ್ಯದ ಕುರಿತು ಮಾತನಾಡಬೇಕು. ದೇವರ ವಾಕ್ಯವನ್ನು ಕೈಗೊಂಡು ನಡೆಯುವುದಾದ್ರೆ ಆ ವಾಕ್ಯ ನಿನ್ನ ಹೃದಯಗಳಲ್ಲಿರ್ತದೆ, ನಿನ್ನ ಮನಸ್ಸಿನೊಳಗಿರ್ತದೆ, ನಿನ್ನ ಅಂತರಿಂದ್ರಿಯಲ್ಲಿರ್ತದೆ. ಆಗ ಯಾವತ್ತು ಇಂಥ ಆಪತ್ತುಗಳು ಬರ್ತದೋ ಅಂತ ದಿನಗಳಲ್ಲಿ ನೀನು ಬಿದ್ದೋಗಕ್ಕೆ ಆ ವಾಕ್ಯ ಬಿಡುದಿಲ್ಲ. ನಿನ್ನ ತಿರುಗಿ ಪುನರುಜ್ಜೀವಿಸ ಮಾಡಿ ಆತನ ನಡೆಸಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಆದ್ದರಿಂದ ಇವತ್ತೊಂದು ತೀರ್ಮಾನ ಮಾಡ್ಕೊಳ್ಳೋಣವಾ? ಹೌದು, ನಾನು ದೇವ್ರ ವಾಕ್ಯ ಇವತ್ತಿನಿಂದ ನಾನು ಓದ್ತೀನಿ, ಇವತ್ತಿನಿಂದ ನಾನು ದೇವ್ರ ವಾಕ್ಯವನ್ನು ಧ್ಯಾನಿಸ್ತೀನಿ, ಇವತ್ತಿನಿಂದ ದೇವ್ರ ವಾಕ್ಯವನ್ನ ಕೇಳ್ತೀನಿ, ಇವತ್ತಿನಿಂದ ದೇವ್ರ ವಾಕ್ಯ ಇನ್ನೊಬ್ಬರ ಮುಂದೆ ಮಾತನಾಡ್ತೀನಿ, ಇವತ್ತಿನ ದೇವ್ರ ವಾಕ್ಯ ಕೈಗೊಂಡು ನಡೀತೀನಿ. ಹಾಗೆ ಮಾಡುವಾಗ ನನ್ನ ಹೃದಯದಲ್ಲಿ ಇರ್ತದೆ, ನಾನು ಜಾರಲ್ಲ, ಕರ್ತನಿಗಾಗಿ ನಾನು ದೃಢವಾಗಿ ನಿಲ್ತೀನಿ ಎಂಬುದಾಗಿ ನಾವು ತೀರ್ಮಾನ ಮಾಡ್ಕೊಂಡು ಒಂದು ಪ್ರಾರ್ಥನೆ ಮಾಡೋಣವಾ? ಪರಿಶುದ್ಧನ ಅಂತ ಯೇಸುವೆ, ಈ ವಾಕ್ಯವನ್ನು ಕೇಳುತ್ತೆ ಎಲ್ಲ ಆತ್ಮೀಯರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾರೆಲ್ಲ ಇವತ್ತು ಬಿದ್ದೋಗತ್ತ ಅವಸ್ಥೆಯಲ್ಲಿ ಇದ್ದಾರೋ ಅವರಿಗೆ ಈ ವಾಕ್ಯ ಅವರನ್ನ ಬಲಪಡಿಸಿ, ಧೈರ್ಯಪಡಿಸಿ, ಅಪ್ಪ ಇನ್ನು ಮುಂದೆ ಒಳ್ಳೆ ತೀರ್ಮಾನದೊಂದಿಗೆ ಕರ್ತನಿಗಾಗಿ ದೃಢವಾಗಿ ನಿಲ್ಲುವಂತೆ, ನೀನು ಇವರಿಗೆ ಇಟ್ಟಿರುವಂತಹ ಆಶೀರ್ವಾದವನ್ನ ಹೊಂದಿಕೊಳ್ಳುವಂತೆ ಕೃಪೆ ಮಾಡು. ನೀನು ಮಹಿಮೆ ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್. God bless you.